ಎಲ್ಲರಿಗೂ ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಇಂದಿನ ಈ ವಿಡಿಯೋದಲ್ಲಿ ಗುರುಗಳು ಎರಡು ವಿಶೇಷ ಅನುಷ್ಠಾನಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಒಂದು ವಿದ್ಯಾರ್ಥಿಗಳಿಗೋಸ್ಕರ ವಿದ್ಯಾರ್ಜನೆ ಚೆನ್ನಾಗಿ ಆಗ್ಲಿ ಮಕ್ಕಳಿಗೆ ಅಂತ ಇನ್ನೊಂದು ವ್ಯಾಪಾರಿಗಳಿಗೋಸ್ಕರ ವ್ಯಾಪಾರ ಅಭಿವೃದ್ಧಿ ಆಗ್ಲಿ ಅಂತ ಎರಡು ವಿಶೇಷ ಅನುಷ್ಠಾನಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಬನ್ನಿ ಆ ಅನುಷ್ಠಾನಗಳು ಏನು ಅಂತ ನೋಡೋಣ ಸಮಸ್ತ ನಾಡಿನ ಜನತೆಗೆ ಶ್ರೀ ಅದಿತಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಣಿಯಾಗಿರ್ತಕ್ಕಂಥ ರೇಣುಕಾಯ ಹಾಗೂ ಮಲೈ ಮಾದೇಶ್ವರನ ವಿಶೇಷವಾದ ಆಶೀರ್ವಾದ ತಮಗಿರಲಿ ನಿಮ್ಮೆಲ್ಲರಿಗೂ ಈ ಶುಕ್ರವಾರದೊಂದು ನಿಮಗೆ ಒಳ್ಳೆಯ ಒಂದು ಅನುಷ್ಠಾನವಂತ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ ಯಾಕಂದರೆ ಎಷ್ಟೋ ಜನ ಮಕ್ಕಳುಗಳಲ್ಲಿ ವಿದ್ಯಾಭ್ಯಾಸ ಆಗ್ತಾಯಿರಲ್ಲ ಎಷ್ಟೇ ತಲೆಗೆ ಓದಿದ್ರು ಅವರು ತಲೆಗೆ ಎತ್ತಾ ಇರಲ್ಲ ಪ್ರಾಧ್ಯಾಪಕರು ಅವ್ರೇನಾದರೂ ಒಂದು ಹೇಳಿದ್ರು ಕೂಡ ಅದನ್ನು ಕುಂತ್ಕೊಂಡು ಗ್ರಹಿಸುವಂಥ ಶಕ್ತಿ ಇರಲ್ಲ ಹಾಗಾಗಿ ತಮಗೆ ಒಂದು ಅನುಷ್ಠಾನವನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಈ ದಿನ ಇನ್ನೇನು ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು ಇನ್ಮೇಲಿಂದ ಮತ್ತು ಒಳಗಡೆ ಯಾವತ್ತೂ ದರಿದ್ರ ಅಂತಕ್ಕಂಥದ್ದು ಇರಬಾರ್ದು ಆಮೇಲೆ ವ್ಯಾಪಾರ ಅಭಿವೃದ್ಧಿಲಿ ತುಂಬ ಯಥೇಚ್ಛವಾಗಿ ಆಗಬೇಕು ನಿಮಗೆ ಅನುಷ್ಠಾನವನ್ನು ಎರಡು ಅನುಷ್ಠಾನವನ್ನು ನಿಮಗೆ ತಿಳಿಸ್ಕೊಡ್ತೀನಿ ಮೊದಲನೆಯದಾಗಿ ಮಕ್ಕಳಿಗೆ ಎರಡನೆಯದಾಗಿ ಅಂಗಡಿಗಳು ಯಾರ್ಯಾರು ವ್ಯಾಪಾರ ಮಾಡ್ತಿದ್ದೀರೋ ಅವ್ರಿಗೆಲ್ಲ ವ್ಯಾಪಾರ ಆಗಲ್ಲ ನಮ್ಗೆ ದುಡ್ಡು ನಿಲ್ಲ ಏನಾನೋ ದರಿದ್ರಗಳು ಜಾಸ್ತಿ ಇದೆ ಗುರುಗಳೇ ಏನು ಮಾಡ್ಬೋದು ಅಂತ ಕೇಳ್ತಾ ಇದ್ದಾರೆ ಹಾಗಾಗಿ ಅವರಿಗೆ ಈ ಎರಡು ಅನುಷ್ಠಾನವನ್ನು ವಿದ್ಯಾರ್ಥಿಗಳಿಗೆ ಬಿದ್ದೆ ಮತ್ತು ಅಂಗಡಿ ಇಲ್ಲಿರ್ತಕ್ಕಂಥವ್ರಿಗೆ ವ್ಯಾಪಾರಾಭಿವೃದ್ಧಿ ಆಗಬೇಕು ಇವೆರಡನ್ನ ನಾನು ತಮಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಈ ದಿನದಿಂದ ಅಂದರೆ ಶುಕ್ರವಾರ ಇವತ್ತು ಬ್ರಾಹ್ಮಿ ಮುಹೂರ್ತ ಇವತ್ತು ಬಿಟ್ಬಿಡಿ ನಾಳೆಯಿಂದ ಐದು ದಿನಗಳ ಕಾಲ ನೀವು ಮಕ್ಕಳಿಗೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಿಸಿ ಬ್ರಾಹ್ಮಿ ಮುಹೂರ್ತ ಅಂತಂದರೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಇದು ಬ್ರಾಹ್ಮಿ ಮುಹೂರ್ತ ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ ಆ ಸಮಯದಲ್ಲಿ ಎಬ್ಬರಿಸಿ ಅವರಿಗೆ ಎಬ್ಬರಿಸಿ ಖಂಡಿತವಾಗೂ ಈ ಐದು ದಿನ ರಾಜಯೋಗ ಬೆರೆ ಇದೆ ಖಂಡಿತವಾಗ ಈ ಐದು ದಿನ ನೀವು ಬೆಳಿಗ್ಗೆ ಬೇಗ ಎದ್ದಕ್ಕೆ ರೂಢಿ ಮಾಡಿ ಈ ಶ್ರಾವಣ ಮಾಸದಲ್ಲಿ ನೋಡಿ ಅವಾಗ ಮಕ್ಕಳಿಗೆ ಎಷ್ಟು ವಿದ್ಯೆ ಅಂತುತ್ತೆ ಅಂತಂದರೆ ಅವರಲ್ಲಿ ಜ್ಞಾನೋದೇ ಚೆನ್ನಾಗಾಗುತ್ತೆ ಮಹಾವಿಷ್ಣುವಿನ ಆಶೀರ್ವಾದ ಸದಾ ಯಾವತ್ತಿರುತ್ತೆ ಬ್ರಾಹ್ಮ್ಯ ಮುಹೂರ್ತದಲ್ಲಿ ಎದ್ದು ಕೆಳಗಡೆಗೆ ಒಂದು ಕಂಬಳಿಯನ್ನು ಹಾಕಿ ಇಲ್ಲ ನೆಲದ ಮೇಲೆ ಅವ್ರಿಗೆ ಇದು ಮಾಡಿಬಿಡಿ ಒಂದು ಜಮಖಾನವನ್ನು ಹಾಕಿ ಕರಿ ಕಂಬಳಿಯನ್ನ ಹಾಕಿ ಇಲ್ಲ ಅದು ಸಿಕ್ಕಲಿಲ್ವ ಕಲ್ಲಿನ ಮೇಲೆ ಯಾವುದಾರ ಒಂದು ಕಲ್ಲಿನ ಮೇಲೆ ಆದ್ರೂ ಕುಂಡಿಸಿ ಅವ್ರಿಗೆ ಓದ್ಕೊಳ್ಳೋಕ್ಕೆ ಹೇಳಿ ಜ್ಞಾನೋದಯ ಚೆನ್ನಾಗಾಗುತ್ತೆ ಹಾಗಾಗಿ ದಯವಿಟ್ಟು ಬ್ರಹ್ಮ ಮುಹೂರ್ತದಲ್ಲಿ ಎಬ್ಬರಿಸಿ ಮಕ್ಕಳನ್ನು ಎಬ್ಬರಿಸ್ಬಿಟ್ಟು ಅವ್ರಿಗೆ ಚೆನ್ನಾಗಿ ಓದಿಸೋಕ್ಕೆ ನೀವು ಸ್ವಲ್ಪ ಕಷ್ಟ ಬೀಳಿ ಅವ್ರ ಜೊತೆಲಿ ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡಿ ಈ ರೀತಿ ಮಾಡಬೇಕು ಈ ರೀತಿ ಮಾಡಬೇಕು ಅಂತ ಮಾಡ್ಕೊಳ್ಳಿ ಖಂಡಿತವಾಗ ಒಳ್ಳೆದಾಗುತ್ತೆ ಉತ್ತರಾಣಿ ಗಿಡವನ್ನು ತಗೊಂಬಂದಿಡಿ ಅಮಾವಾಸ್ಯೆ ದಿನ ಅಂದರೆ ಅಮಾವಾಸ್ಯೆ ಇವಾಗ ಪಾಡ್ಯ ಇದೆ ಅಮಾವಾಸ್ಯೆ ಆಗೋಯ್ತುನೇನೆ ಇವತ್ತು ಪಾಡ್ಯ ಇದೆ ಖಂಡಿತವಾಗಿ ಇವತ್ತು ನೀವೇನು ಮಾಡಿ ಅಂದರೆ ಉತ್ತರಾಣಿ ಬೇರೆ ತಗೊಂಬಂದು ಅದನ್ನು ತೆಗೆದು ತೆನ್ ಚಂದನದಲ್ಲಿ ಅವ್ರಿಗೆ ನೆತ್ತಿಗೆ ಚಕ್ರದಲ್ಲಿ ಇಡಿ ವಿದ್ಯಾರ್ಥಿಗಳಿಗೆ ಮಕ್ಕಳುಗಳಿಗೆ ಜ್ಞಾನೋದಯ ಅಭಿವೃದ್ಧಿ ತುಂಬ ಚೆನ್ನಾಗುತ್ತೆ ಈ ರೀತಿ ಮಾಡ್ಕೊಳ್ಳಿ ನಿಮಗೆಲ್ಲ ಒಳ್ಳೆಯದಾಗಿ ಮತ್ತು ವ್ಯಾಪಾರ ಅಭಿವೃದ್ಧಿ ಆಗ್ತಕ್ಕಂಥವ್ರಿಗೆ ವ್ಯಾಪಾರನೇ ಆಗೋಲ್ಲ ಜನನೇ ಇಲ್ಲ ಅಂತ ಅಂಥವ್ರಿಗೆ ಈ ದಿನದಿಂದ ಐದು ದಿನ ಬಿಲ್ವ ಪತ್ರೆಯನ್ನು ತಗೊಂಬನ್ನಿ ಅಂದರೆ ಮೂರು ದಳ ಇರತಕ್ಕಂಥದ್ದು ಒಂದು ದಳ ಆ ಥರದ್ದು ಐದು ದಳಗಳು ನೀವು ರೆಡಿ ಮಾಡ್ಕೊಂಡಿರಬೇಕು ಅಂದರೆ ಪ್ರತಿನಿತ್ಯ ಒಂದು ದಳದಲ್ಲಿ ಆ ಮೂರು ಎಲೆ ಇರುತ್ತೆ ಅದು ಒಂದು ದಳ ಆ ಒಂದೊಂದರಲ್ಲಿ ದಳದಲ್ಲಿ ಈಗ ಮೂರು ದಳ ಇರುತ್ತೆ ಈ ದಳದಲ್ಲಿ ಓಂ ರೀಂ ಕ್ಲೀಮ್ ಅಂತ ಬರೀಬೇಕು ಗಂಧ ಗಂಧದಲ್ಲಿ ಚಂದನದಲ್ಲಿ ಮೊದಲನೇ ದಳದಲ್ಲಿ ಓಂ ಎರಡನೇ ದಳದಲ್ಲಿ ಹಿರಿಂ ಮೂರನೇ ದಳದಲ್ಲಿ ಶ್ರೀಂ ಓಂ ಹ್ರೀಂ ಶ್ರೀಮ್ ಈ ಮೂರು ಶ್ಲೋಕಗಳನ್ನು ಬರೀಬೇಕು ಬರೆದ್ಬಿಟ್ಟು ದೇವ್ರ ಸನ್ನಿಧಿಲಿಡಿ ಇಲ್ಲ ಗಲ್ಲಾ ಪೆಟ್ಟಿಲಿಡಿ ಇಲ್ಲ ನಿಮ್ಮದು ಅಂಗಡಿ ಒಳಗಡೆ ಏನು ದೇವ್ರ ಫೋಟೋ ತಗಲಾಕಿದ್ದೀರಿ ಅಲ್ಲಿಡಿ ಪ್ರತಿನಿತ್ಯ ಈ ರಾಜಯೋಗದಲ್ಲಿ ಮಾಡಿ ಶುಕ್ರವಾರದಿಂದ ಐದು ದಿನಗಳ ಕಾಲ ಮೂವತ್ತೊಂದನೇ ತಾರೀಕು ಗಂಟು ನೀವು ಈ ಕೆಲಸ ಮಾಡಿ ಆಗ ನೋಡಿ ಐದು ದಿನ ಅಲ್ಲ ಆರು ದಿನ ಆಗುತ್ತೆ ಅಲ್ಲಿಗೆ ಶುಕ್ರವಾರದಿಂದ ನೀವು ಈ ರೀತಿ ಮಾಡಿ ಖಂಡಿತವಾಗ ನಿಮಗೆ ಶುಕ್ರವಾರ ಶನಿವಾರ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ಈ ಆರು ದಿನ ಮಾಡಿ ನೋಡಿ ನಿಮಗೆ ವ್ಯಾಪಾರ ಅಭಿವೃದ್ಧಿಯಲ್ಲಿ ಎಷ್ಟು ಲಾಭ ತರ್ತದೆ ಅಂತಕ್ಕಂಥದ್ದು ಓಂ ರೀಮ್ ಅಂದರೆ ರೀಮ್ ಅಂದರೆ ಯಾರ ಲಾಭ ಹಾ ಹಾಗೆಯೇ ರೀಮ್ ಬರಿಬೇಕು ಸೊನ್ನೆ ಎರಗಡೆ ರಾಕ ಹೊತ್ತು ಕೊಟ್ಟರೆ ರೀಮ್ ಶ್ರೀಮ್ ಓಂ ರೀಂ ಶ್ರೀಂ ಓಂ ರೀಂ ಶ್ರೀಂ ಈ ರೀತಿ ಬರೀರಿ ಬರೆದ್ಬಿಟ್ಟು ಅದನ್ನು ಆ ಮೇಲೆ ಬರೀಬೇಕು ಚಂದನದಲ್ಲಿ ದೇವ್ರ ಫೋಟೋ ಥರಡಿ ಇಲ್ಲೇ ಗಲ್ಲಾಪೆಟ್ಟಡಿ ನಿಮ್ಗೆ ವ್ಯಾಪಾರ ಅಭಿವೃದ್ಧಿ ಆಗಿಲ್ಲ ಅಂತಂದರೆ ನನ್ನ ಜವಾಬ್ದಾರಿ ಹಾಗೆಯೇ ಸ್ವಲ್ಪ ಅಕ್ಷತೆ ಸ್ವಲ್ಪ ಬಿಳಿ ಸಾಸಿವೆ ಸ್ವಲ್ಪ ಅಂಗಡಿ ಮುಂದೆ ಹಾಕ್ಕೊಳ್ಳಿ ಇದ್ರ ಜೊತೆಯಲ್ಲಿ ವ್ಯಾಪಾರ ಆಗೋರಿಗೆ ಜನಾಕರ್ಷಣೆ ಆಗಿ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಆಗ್ತೀರಾ ಯಥೇಚ್ಛವಾಗಿ ಚೆನ್ನಾಗಿರ್ತಾರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಲೋಕ ಸಮಸ್ತ ಸುಖಿನ ಸಣ್ಣ ಮಂಗಳ ಅನ್ಬಹುದು ಸರ್ವೇ ಜನ ಸುಖಿನೊಬ್ಬ ಅಂತೂ ಸಣ್ಣಗಳ ಅನ್ಬಂತು ಒಳ್ಳೇದಾಗ್ಲಿ ನಿಮ್ಗೆಲ್ಲರಿಗೂ ನೋಡಿದ್ರಲ್ಲ ಇಂದಿನ ಎರಡು ಅನುಷ್ಠಾನಗಳನ್ನ ಗುರುಗಳು ವಿಶೇಷವಾಗಿ ಎರಡು ಅನುಷ್ಠಾನಗಳನ್ನ ತಿಳಿಸಿಕೊಟ್ಟಿದ್ದಾರೆ ಒಂದು ವಿದ್ಯಾರ್ಥಿಗಳಿಗೋಸ್ಕರ ವಿದ್ಯಾರ್ಜನೆ ಚೆನ್ನಾಗಿ ಆಗ್ಲಿ ಮಕ್ಕಳಿಗೆ ಅನ್ನೋ ಉದ್ದೇಶದಿಂದ ಇನ್ನೊಂದು ವ್ಯಾಪಾರಿಗಳಿಗೋಸ್ಕರ ವ್ಯಾಪಾರ ಅಭಿವೃದ್ಧಿ ಆಗ್ಲಿ ಅಂತ ಗುರುಗಳು ಹೇಳಿರುವುದು ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಅದು ಹಾಗೇ ಆಗುತ್ತೆ ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ ಎಲ್ರಿಗೂ ಒಳ್ಳೇದಾಗ್ಲಿ ಈ ಅನುಷ್ಠಾನ ಮಾಡ್ಕೊಳ್ಳುವುದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಗಳಿದ್ರೆ ಖಂಡಿತ ಗುರುಗಳನ್ನ ಫೋನ್ ಮುಖಾಂತರ ನಿಮ್ಮ ಡೌಟ್ ಗಳನ್ನ ಕ್ಲಿಯರ್ ಮಾಡ್ಕೊಳ್ಬಹುದು ಈ ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ ನಂಬರ್ಗೆ ಫೋನ್ ಮಾಡಿ ಅವರಿಗೆ ನಿಮ್ಮ ಡೌಟ್ಗಳನ್ನ ಕೇಳಿ ಅನುಷ್ಠಾನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಏನಾದ್ರು ಇನ್ನು ತಿಳ್ಕೊಳ್ಬೇಕು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಗುರುಗಳನ್ನ ಸಂಪರ್ಕ ಮಾಡಬಹುದು ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು